B J P modi
vinay kulkarni
Joshi ಅಭಿವೃದ್ಧಿ ಏನು ಮಾಡಿಲ್ಲ ಅವರು.
vinay kulkarni
ಲೋಟ್ನವ್ರು ಅಲ್ರಿ.
ನರೇಂದ್ರ ಮೋದಿ
ಎಪ್ಪತ್ತು ವರ್ಷ ಆಳ್ಬಿಟ್ಟು
ಅವಾಗ ಯಾಕೆ ಮಾಡ್ಲಿಲ್ಲ?
vinay kulkarni
modi
vinay kulkarni
prallad jhoshi
ಇನ್ನೂ ಏನಾರ ಜೋಶಿ.
ಜೈ ಮೋದಿ, ಜೈ B J P.
Hi hello ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಇದು ನ್ಯೂಸ್ ಟೈಮ್. ನಾನು ನಿಮ್ಮ ಪ್ರೀತಿಯ ಮನೆ ಹುಡುಗ ಮಂಜು. ಇವತ್ತು ಧಾರವಾಡದ ಪ್ರಖ್ಯಾತ ಬಸ್ ನಿಲ್ದಾಣ ಆಗಿರುವಂತಹ ಚಿಗರಿಯ ಬಸ್ ನಿಲ್ದಾಣದಲ್ಲಿ ನಾವೀಗ ಬಂದಿದ್ದೀವಿ. ಸೊ ಚಿಗರಿಯಲ್ಲಿ ಪ್ರಯಾಣ ಮಾಡ್ತಿರುವಂತಹ ಪ್ರಯಾಣಿಕರಿಗೆ ನಾವೀಗ ಕೇಳ್ತಾ ಇದ್ದೀವಿ, ಧಾರವಾಡಕ್ಕೆ ಯಾರು ಸೂಕ್ತ ಅನ್ನೋದು ಚಿಗರಿಯ ಪ್ರಯಾಣಿಕರ ಬಸ್ನಲ್ಲಿ ನಾವೀಗ ಅಲ್ಲ ತಿರುಗಾಡ್ತಾ ಇದ್ದೀವಿ. ಸೊ ನೋಡೋಣ ಜನ ಏನೆಲ್ಲ ಹೇಳ್ತಾರೆ, ಯಾರನ್ನ ತಮ್ಮ ನಾಯಕನನ್ನಾಗಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ ಅಂತ ಚಿಗರಿಯ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾ ಚಿಗರಿಯನ್ನು ಏರ್ತಾ ಸೊ ಪ್ರಯಾಣಿಕರಿಗೆ ಕೇಳೋಣ ಯಾರು ತಮ್ಮ ನಾಯಕರಾಗಲು ಸೂಕ್ತ ಅಂತೇಳಿ ಡೈರೆಕ್ಟಾಗಿ ಅವ್ರ ಹತ್ರನೇ ಕೇಳೋಕ್ಕೆ ನಾವೀಗ ಚಿಗರಿ ಬಸ್ನಲ್ಲಿ ಒಂದು ಪ್ರಯಾಣವನ್ನು ನಡೆಸ್ತಾ ಇದ್ದೀವಿ. ಸೊ ಜನ ಏನೆಲ್ಲ ಹೇಳ್ತಾರೆ, ಏನೆಲ್ಲ ಮಾತಾಡ್ತಾರೆ ಅನ್ನೋದನ್ನು ಬನ್ನಿ ಅಲ್ಲೇ ಕೇಳೋಣ. ಈಗ ಚಿಗರಿಯ ಬಸ್ನಲ್ಲಿ ನಾವೀಗ ಬಂದಿದ್ದೀವಿ, ಪ್ರಯಾಣಿಕರೊಬ್ಬರು ರೆಡಿಯಾಗಿದ್ದಾರೆ. ಸೊ ಯಾರು ಈ ನಮ್ಮ ಜನನಾಯಕರಲ್ಲಿ ಯಾರು ನಾಯಕರಾಗಲು ಸೂಕ್ತ ಅಂತೇಳಿ ಒಬ್ಬರು ಮಾತಾಡೋಕ್ಕೆ ಪ್ರಯಾಣಿಕರು ರೆಡಿಯಾಗಿದ್ದಾರೆ. ಸೊ ಏನು ಹೇಳ್ತಾರೆ ಅಂತ ಅವ್ರ ಹತ್ರನೇ ನೇರವಾಗಿ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಬಸವರಾಜ.
ಸರ್, ಈಗ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಯಾರು ತಮ್ಮ ನಾಯಕ ಆಗ್ಬೇಕಂತ ಬಯಸ್ತೀರಾ ಸರ್?
ಬಿ ಜೆ ಪಿಯಿಂದ ಆಗ್ಬೇಕು ಸರ್.
ಯಾಕೆ ಸರ್ ಬಿ ಜೆ ಪಿ ಆಗಬೇಕು? vinay kulkarni ಅವ್ರು ಯಾಕೆ ಆಗ್ಬಾರ್ದು ಸರ್?
ಅಭಿವೃದ್ಧಿ ಕೆಲಸ
ಅಭಿವೃದ್ಧಿ ಕೆಲಸವನ್ನು ಜೋಶಿ ಅವರು ಮಾಡಿದ್ದಾರೆ.
ಮಾಡಿದ್ದಾರೆ.
ಸೊ congress ಅವರು ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ವಾ?
ಮಾಡಿಲ್ಲ ಮಾಡಿಲ್ಲ.
ಭಾಳ ಸಹಾಯ ಮಾಡ್ಯಾರ
vinay kulkarni ಅವರು ಸಹಾಯ ಮಾಡಿದ್ದಾರೆ. ಸೊ prallad jhoshi ಅವ್ರು ಬಂದ್ರೆ ಪ್ರಾಬ್ಲಮ್ ಆಗುತ್ತಮ್ಮ? prallad jhoshi ಅವ್ರು ಯಾಕೆ ಬರ್ಬಾರ್ದು ಅಂತೀರಾ?
ಏನು vinay kulkarni ಅವ್ರಿಗೆ ನಮ್ಗಿದೆ.
vinay kulkarni ಅವರೇ ಬರ್ಬೇಕು. ಯಾಕೆ vinay kulkarni ಅವರು ಬರ್ಬೇಕಂತ ಅನಿಸಿಕೆ ಅಮ್ಮ?
ಎಲ್ಲದರಿಂದ ಸಹಾಯ ಮಾಡಕತ್ತಾರ ಅವರು, ಅದ್ರ ಸಲುವಾಗಿ ಬರ್ಬೇಕು.
vinay kulkarni ಅವ್ರು ಬರಬೇಕು.
ಈಗ ಧಾರವಾಡದ ಪ್ರಖ್ಯಾತ ಚಿಗರಿ ಬಸ್ನಲ್ಲಿ ನಾವೀಗಿದ್ದೇವೆ. ಚಿ ಹುಬ್ಬಳ್ಳಿಯಿಂದ ಧಾರವಾಡ ಕಡೆಗೆ, ಧಾರವಾಡದಿಂದ ಹುಬ್ಬಳ್ಳಿ ಕಡೆಗೆ ದಿನನಿತ್ಯ ಓಡಾಡುವಂತಹ ಚಿಗರಿಯಲ್ಲಿ ನಾವೀಗ ಒಂದು ಓಡಾಟವನ್ನು ಮಾಡ್ತಾ ಇದ್ದೇವೆ. ಇಲ್ಲಿರುವಂತಹ ಜನರಲ್ಲಿ ತಮ್ಮ ಮುಂದಿನ ನಾಯಕ vinay kulkarni ಅವರಾಗಬೇಕಾ ಅಥವಾ prallad jhoshi ಅವರಾಗಬೇಕಾ ಅನ್ನುವಂಥ ಒಂದು ಪ್ರತಿಕ್ರಿಯೆಯನ್ನು ನಡೆಸಿದಾಗ ಜನರು ಅದಕ್ಕೆ ಏನು ಸ್ಪಂದಿಸ್ತಾರೆ, ಜನ ಏನು ಹೇಳ್ತಾರೆ ಅನ್ನೋದನ್ನು ನೇರವಾಗಿ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಎಸ್ ಬಿ ಪಾಟೀಲ್, ಸೆಕೆಂಡ್ ಸವದತ್ತಿ.
ಮುಂಬರುವಂತಹ ದಿನಗಳಲ್ಲಿ ನಿಮ್ಮ ನಾಯಕ ಆಗಿ
ನಾಯಕರಾಗಿ vinay kulkarni ಅವರು ಬರ್ಬೇಕಂತ ಆಸೆ.
ಯಾಕೆ ಸರ್ vinay kulkarni ಅವರು?
ಅವರು ನಮಗೆಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ಜೋಶಿ ಅವ್ರು ಯಾಕೆ ಬರಬಾರ್ದು?
ಜೋಶಿ ಅವರಿಗೆ ನಮ್ಗೆ ಇದು ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಅಷ್ಟೊಂದು ಇದು ಇಲ್ಲ, ನಮಗೆ ಪರಿಚಯ ಇಲ್ಲ. vinay kulkarni ಅವರು ಹಾಂ ಹಾಂ ನಾಯಕನಾಗಿ ಮುಂದುವರಿಬೇಕು.
vinay kulkarni ಅವ್ರನ್ನ ಯಾಕೆ ನಾಯಕಾಗಿ ಇಷ್ಟಪಡ್ತೀರಾ?
ಅವರು ನಮ್ಮ ಕೆಲವೊಂದು ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮಾಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ದಾರೆ.
ಅದರಿಂದ
ಇನ್ನು ಹೆಚ್ಚಿನ ಏನ್ ಕೆಲಸಗಳಾಗಬೇಕು ಅಂತ ಅವ್ರ ಹತ್ರ ಬಯಸ್ತೀರಾ ಸರ್?
ಇನ್ನೂ ಇನ್ನೂ ಬೈಕ್ ಇದೆ ರೀ ನಮ್ಗೆ. ಇನ್ನೂ ಕೆಲವು ಇನ್ನೂ ಇನ್ನೂ ಆಸೆಗಳು ಅದಾವ, ಅವನ್ನೆಲ್ಲ ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಐತಿ.
ಇನ್ನೂ ಇದಾವೆ. ಹಾಂ ಸರ್.
ಅದರಿಂದ ಅವರ ಮುಂದುವರಿಯಾಕ.
ಸರ್, ಮುಂಬರುವಂತಹ ಚುನಾವಣೆಯಲ್ಲಿ ಯಾರನ್ನ ಆರ್ಸಕ್ಕೆ ಇಷ್ಟಪಡ್ತೀರಾ?
B J P Pralhad Joshi.
ಯಾಕೆ sir Pralhad Joshi? ಯಾಕೆ vinay kulkarni ಅವ್ರು ಬರಬಾರ್ದು?
ದೇಶ ರಕ್ಷಣೆ ಮಾಡ್ತಾರೋ B J P, B J ಪಿಗೋಸ್ಕರ ನಾವು ಓಟ್ ಹಾಕ್ತೀವಿ.
ಓಟ್ ಹಾಕ್ತೀರಾ? ಒಟ್ಟಿನಲ್ಲಿ ನೀವು ಜೋಶಿ ಅವ್ರು ಬರ್ಬೇಕು ಅನ್ನೋದೇ ನಿಮ್ಮ
ಜೋಶಿ ಅಂದರೆ ಅವನು ಬಿ ಜೆ ಪಿ ಬರಬೇಕು. ಬಿ ಜೆ ಪಿ ಅನ್ನೋದು ಮುಖ್ಯ ಧರ್ಮ, ಮೋದಿ ಬರಬೇಕು.
ಬಿ ಜೆ ಪಿ ಅವರು. ಹಾಂ ಸರ್. ಇನ್ನು ಏನೆಲ್ಲ ಕೆಲಸ ಕಾರ್ಯಗಳು ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಆಗಬೇಕು ಅಂತ ನಿಮ್ಮ ಅನಿಸಿಕೆ ಇದೆ ಸರ್?
ಎಲ್ಲ ಆಗಿದಾವೆ, ಬಿ ಜೆ ಪಿ ಅವ್ರ ಕಡೆಯಿಂದ ಎಲ್ಲ ಆಗಿದಾವೆ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಎಲ್ಲ ಆಗಿದ್ದಾವೆ, ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ B J P ಬರಬೇಕು ನಿಮ್ಮ ಅನಿಸಿಕೆ.
B J P ಬರಬೇಕು, ಬಿ ಜೆ ಪಿ ಬರಬೇಕು, ಪ್ರಧಾನಮಂತ್ರಿ ಮೋದಿ ಆಗೇ ಬರಬೇಕು.
ಮತ್ತೊಮ್ಮೆ ಪ್ರಧಾನಿಯಾಗಿ modi ಆಗ್ಬೇಕು ಅನ್ನೋದು ನಿಮ್ಮ
ಭಾರತ ದೇಶ ಉಳಿಬೇಕಾದ್ರೆ ಅವನಿಂದ ಉಳಿಬೇಕು.
ಆಗ್ಬೇಕು.
prallad jhoshi
ಯಾಕೆ ಮ್ಯಾಮ್ prallad jhoshi ಅವ್ರು ಆಗ್ಬೇಕು?
ಎಲ್ಲ ಮುಂದುವರಿಸ್ತಾರೆ ಅವ್ರು.
ಮುಂದುವರಿಸ್ತಾರೆ. ಸೊ congress ಸರ್ಕಾರ ಬಂದ್ರೆ ಮುಂದೆ ವರ್ಷಲ್ವಾ?
ಮೋದಿ ಸರ್ಕಾರ ಬಂದ್ರೆ ಎಲ್ಲ ಇನ್ನೂ ಇಂಪ್ರೂವ್ ಆಗ್ತದೆ.
congress ಸರ್ಕಾರದಲ್ಲಿ ಯಾವುದೇ ರೀತಿ ಇಂಪ್ರೂವ್ ಆಗೋದಿಲ್ಲ ಅಂತೀರಾ?
ಇಷ್ಟು ವರ್ಷ ನೋಡಿದ್ರೆ ಈಗ ಈ ಬುನ್ ಇಷ್ಟು ವರ್ಷ ನೋಡಿದ್ವಿ ಅಷ್ಟು ಬಂದಿಲ್ಲ. ಈಗ ಈ ಸದ್ಯ ಐದು ವರ್ಷದಲ್ಲಿ ಇಷ್ಟು ಇಂಪ್ರೂವ್ ಮಾಡಿದ್ರೆ ಇನ್ನೂ ಇಂಪ್ರೂವ್ ಆಗ್ತದೆ ಮೋದಿ ಸರ್ಕಾರ ಬಂದ್ರೆ.
ನಮಗೆ ಮೋದಿಯವರೇ ಬರಬೇಕು, ಆಮ್ಯಾಗ prallad jhoshi ಅವರೇ ಬರಬೇಕು.
ಸೊ ಮೇಡಮ್, prallad jhoshi ಅವ್ರು ಬಂದ್ರೆ ಇನ್ನೂ ಯಾವೆಲ್ಲ ಕೆಲಸ ಕಾರ್ಯಗಳು ಆಗ್ಬೇಕಂತ ಅನ್ಸುತ್ತೆ ಮೇಡಮ್ ಧಾರವಾಡ ಹುಬ್ಬಳ್ಳಿಗೆ ಮಹಾನಗರ ಪಾಲಿಕೆಗೆ?
ಆಗಿದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನೂ ಮಾಡ್ತಾರೆ ಅವ್ರು ಬಂದ್ರೆ.
ಓಕೆ ಮೇಡಮ್, congress ಸರ್ಕಾರ ಬಂದ್ರೆ ಯಾವ ಕೆಲಸಗಳನ್ನ
ಏನೂ ಆಗಲ್ಲ, ಬರೀ ರೊಕ್ಕ ದುಡ್ಡು ಇದೆ ಅವ್ರ ಕಡೆ, ಆದ್ರೆ ಬುದ್ಧಿ ಇಲ್ಲ.
ಅದಕ್ಕಾಗಿ
ಅದಕ್ಕೆ ಬಿ ಜೆ ಪಿನೇ ಬರಲಿ.
ಈಗ ನಾವು ಮೋದಿಯನ್ನೇ ಆಯ್ಕೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ವಿ.
ಹಾಂ ಸರ್.
ಹ್ಞೂ ಮೋದಿ ಒಳ್ಳೆ ಕೆಲಸ ಮಾಡ್ತಾರೆ ಐದು ವರ್ಷ.
ಹಾಂ ಸರ್.
ಈಗ ಮೋದಿ ಬಿಟ್ಟರೆ ಯಾರೂ ಇಲ್ಲ ಅವ್ರ ಸ್ಥಾನದಲ್ಲಿ ತುಂಬಲಿಕ್ಕೆ.
ಹಾಂ ಸರ್.
ಬೇರೆಯವ್ರು ಇದ್ದಾರೆ, ಇನ್ನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಬೇಕು.
ಹಾಂ ಸರ್.
ಅದರಿಂದ ಇನ್ನೂ ಅವರು ಕಲಿಬೇಕು, ಇನ್ನೂ ಮಾಡಬೇಕು, ವೇಟ್ ಮಾಡಬೇಕು ಅವರು.
ಹಾಂ ಸರ್.
ಬೇರೆ ದೊಡ್ಡ ಪಕ್ಷ ಎದುರ್ಕೋರು ವೇಟ್ ಮಾಡಬೇಕು. ವೇಟ್ ಮಾಡಿ ಇವರನ್ನು ಫೈಟ್ ಮಾಡಿ ಗೆಲ್ಲಬೇಕಾಗ್ತದೆ ಅವರು.
ಗೆಲ್ಬೇಕು.
ಹ್ಞೂ ಹಾಂ, ಸೂಕ್ತವಾದಂಥ ಮೋದಿ ಈಗಿನ ಪ್ರೆಸೆಂಟ್ ಸ್ಟೇಜ್ನಲ್ಲಿ.
ಸೂಕ್ತವಾದಂಥವ್ರು ಮೋದಿನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಂ ಸರ್.
ಈಗ ಬೇರೆ ಎಲ್ಲ ರೀತಿಯಿಂದ ನೋಡಿದರೆ ನಾವು ಒಂದು ಇದರಿಂದ ಡೆವಲಪ್ಮೆಂಟ್ ಆಗಲಿ, ಒಂದು ಬೇರೆ ಎಲ್ಲ ರೀತಿಯಿಂದ ನೋಡಿದರೆ ಮೋದಿನೇ ಬೆಟ್ರ್ ಈಗ, ಭಾಳ ಬೆಟ್ರ್.
ಮೋದಿನೇ ಬೆಟ್ರು. ಸೊ ಅದಕ್ಕಾಗಿ ಮೋದಿಯವರೇ ಪ್ರಧಾನಮಂತ್ರಿ ಆಗ್ಬೇಕಂತ ಬಯಸ್ತೀನಿ
ಹಾಂ, ಈಗಿನ ಈಗಿನ ಸದ್ಯ ಪರಿಸ್ಥಿತಿಯಲ್ಲಿ ಮೋದಿಯವರೇ ಪ್ರಧಾನಕ್ಕಾಗಬೇಕು. ಮೋದಿಯವರೇ ಮುಂದೆ ಒಂದು ನಮ್ಮ ದೇಶನ ಮುಂದೆ ತರಲಿಕ್ಕೆ ಸಾಧ್ಯ ಇದೆ ಈಗಿನ ಸ್ಟೇಜ್ನಲ್ಲಿ.
ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು ಬೇರೆ ದೇಶದಿಂದ ಫೈಟ್ ಮಾಡಬೇಕಾದ್ರೆ ಮೋದಿಯವರೇ ಬೇಕು.
ಹಾಂ ಸರ್.
ಬೇರೆ ದೇಶಕ್ಕೆ ಅವರು ಕಾಂಪಿಟೇಷನ್ ಮಾಡಿ ಡೆವಲಪ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಮತ್ತು ಬೇರೆ ದೇಶದಿಂದ ಎಲ್ಲರನ್ನು ತೆಗೆದುಕೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಅವರು ಇದು ಮಾಡ್ತಾ ಇದ್ದಾರೆ.
ಹಾಂ ಸರ್.
ಹಾಗಾಗಿ ಮೋದಿಯವರೇ ಬೇರೆಯವ್ರಿಗಿಂತ ಮೋದಿಯವರೇ ಬೆಟ್ರ್ ಈಗ.
ಸರ್, ನಮೀಗ ಈಗ ಮುಂದಿನ ಇದನ್ನು ನೋಡ್ತಾ ಹೋದರೆ, ನಾವು ನಮ್ಮ ದೇಶದ ಅಭಿವೃದ್ಧಿ ನೋಡ್ತಾ ಇದ್ದರೆ ಈಗ ಮೋದಿಯವ್ರ ಸರ್ಕಾರ ತುಂಬ ಇಂಪಾರ್ಟೆಂಟ್ ಆಗಿದೆ. ನಾನು ಕಳೆದ ನಾಲ್ಕೈದು ವರ್ಷದಿಂದ ಅವರ ಆಡಳಿತ ನೋಡ್ತಾ ಇದ್ದರೆ, ಪ್ರಧಾನಿ ಸ್ಥಾನಕ್ಕಿರೋ ಆ ಗತ್ತು ಮತ್ತು ಆ ವೈಖರಿ ಅವೆಲ್ಲ ಈಗ ನಾಲ್ಕೈದು ವರ್ಷದಿಂತ್ರನೇ ನಮಗೆ ಪ್ರಧಾನಿ ಸ್ಥಾನಕ್ಕೆ ಇದು ಇದೆ ಅಂತ ಗೊತ್ತಾಗ್ತಾ ಇದೆ.
ಹಾಂ
ಹಾಗಾಗಿ ನಮ್ಗೆ ಈ ಸಲ ಮೋದಿ ಸರ್ಕಾರನೇ ಬೇಕು ಸರ್. ಇನ್ನೂ ನಾಲ್ಕರಿಂದ ಐದು ವರ್ಷ ಆದರೂ ನಮಗೆ ಮೋದಿ ಸರ್ಕಾರನೇ ಬೇಕು. ಮೋದಿ ಸರ್ಕಾರದಿಂದ ಒಂದು ಕೆಲವು ಅಭಿವೃದ್ಧಿ ಕಾರ್ಯಗಳು ಆಗ್ತಾಯಿವೆ ಹಾಗೂ ಮೋದಿ ಮೋದಿ ಸರ್ಕಾರದಿಂದ ಈ ಸಲ ರಾಮ ಮಂದಿರನೂ ಕಟ್ತೀವಿ ಅನ್ನೋ ಒಂದು ವಿಶ್ವಾಸವಿದೆ ಇನ್ನೊಂದು ಐದು ಐದು ವರ್ಷದಲ್ಲಿ ನಾವು.
ಹಾಂ,
ಹಾಗಾಗಿ ನಮ್ಗೆ ಈ ಸಲ ಮೋದಿ ಸರ್ಕಾರನೇ ಬೇಕು ಸರ್. ಇನ್ನೊಂದು ಮೋದಿ ಮೇಲೆ ತುಂಬ ಭರವಸೆ ಇದೆ. ಜೈ ಮೋದಿ, ಜೈ ಬಿ ಜೆ ಪಿ.
ಮತ್ತೆ ಯಾರು ಬಿ ಜೆ ಪಿ ಬಂದ್ರೆ ಒಳ್ಳೇದು ಅನ್ಸುತ್ತೋ, congress ಬಂದ್ರೆ ಒಳ್ಳೇದು ಅನ್ಸುತ್ತೋ?
ಏ ಬಿ ಜೆ ಪಿ ಬಂದರೆ ಒಳ್ಳೇದು.
ಬಿ ಜೆ ಪಿ ಬಂದ್ರೆ ಯಾಕೆ ಒಳ್ಳೇದು ಅನ್ಸುತ್ತೆ ಮತ್ತೆ?
ಹಂಗಲ್ರಿ,
ಹಾಂ,
ನಮ್ಗೆ ನಮ್ಗೆ ಒಳ್ಳೇದಾಕತ್ತದ.
ಒಳ್ಳೇದಾಕತ್ತೆ. congress ಬಂದ್ರೆ ಒಳ್ಳೇದಾಗಲ್ಲ ಅಂತೀರ?
ಹಾಂ, ಅದು ಅದು ಆಕತ್ರಿ. ಮತ್ತು ಏನು ಮಾಡೋದು? congress ಅಂದ್ರೆ ಮೊದ್ಲಾಗಿಂದ ಬಂದೈತ್ರಿ ಅದು, ಮೊದ್ಲಾಗಿಂದ congress ಐತಿ ನಮ್ಗೆ.
ಹಾಂ, ಐತೆ. ಸೊ ನೋಡಿದ್ರಲ್ಲ, ಒಂದ್ ಕಡೆ ಇಲ್ಲಿ ಜನ ಕೂಡ ಹೇಳ್ತಾ ಇದ್ರೆ, ಒಂದ್ ಕಡೆ ಮೋದಿ ಅಂತ ಇದ್ರೆ, ಇನ್ನೊಂದ್ ಕಡೆ rahul gandi ಅಂತ ಇದ್ದಾರೆ, ಒಂದ್ ಕಡೆ vinay kulkarni ಅವರು ಅಂತ ಇದ್ರೆ, ಇನ್ನೊಂದ್ ಕಡೆ prallad jhoshi ಅವರು ಅಂತ ಇದ್ದಾರೆ. ಒಟ್ಟಿನಲ್ಲಿ ಈ ಜಿದ್ದಾಜಿದ್ದಿಯಲ್ಲಿ ಯಾರು ಗೆದ್ದು ಬರ್ತಾರೋ, ಯಾರ ಕೊರಳಿಗೆ ಗೆಲುವಿನ ಮಾಲೆ ಬೀಳುತ್ತೆ ಅನ್ನೋದು ಮಾತ್ರ ಕುತೂಹಲದಿಂದ ಕಾಯಬೇಕಾಗಿದೆ. ಸೊ ಇನ್ನೂ ಸಾಕಷ್ಟು ಜನರ ಜೊತೆ ಚರ್ಚೆ ಮಾಡೋಣ, ಸಾಕಷ್ಟು ಜನರ ಜೊತೆ ಮಾತಾಡೋಣ. ಹಾ ಹೇಳ್ರಿ,
ಸುರೇಶ್ ಅಂಗಡಿ ಅವ್ರು ಬರ್ಬೇಕಂತ ನಾವು ಈಗ.
ಯಾಕೆ ಬಿಜೆಪಿನೇ ಬರಬೇಕು, ಯಾಕೆ congress?
ಹೌದು, ಬಿ ಜೆ ಪಿಯಿಂದ ಕೆಲಸ ಭಾಳ ಆಗ್ಯಾವ.
ಹಾ,
ಇವು ಕಾಂಗ್ರೆಸ್ನವ್ರು ಕೆಲಸ ಮಾಡಿಲ್ಲ, ನಮಗೆ ಯಾವುದೂ ಸೌಕರ್ಯ ಕೊಟ್ಟಿಲ್ಲ.
ಮಾಡಿಲ್ಲ, ಕೊಟ್ಟಿಲ್ಲ,
ಅವ್ರ ಕಡೆಯಿಂದ ಸೌಕರ್ಯ ಆಕ್ಕವನ್ನ ಸಂಬಂಧ ನಾವು ಬಿ ಜೆ ಪಿ ಬರಲಿ ಅಂತೀವಿ.
ಬಿಜೆಪಿ ಮಾಡಕ್ಕೆ ಇಷ್ಟಪಡ್ತೀರಾ? ಮುಂಬರುವಂತಹ loksabha ಚುನಾವಣೆಯಲ್ಲಿ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಯಾರು ನಾಯಕರು ಸೂಕ್ತ ಅಂತ ಅನ್ಸುತ್ತೆ? ಯಾರನ್ನ ಆರ್ಸಿ ತರಕ್ಕೆ ಇಷ್ಟಪಡ್ತೀರಾ?
ನಾವು ಇನ್ನೂ ಏನಾರ ರೀ
ಯಾಕೆ vinay kulkarni ಅವ್ರನ್ನ ತರಬೇಕಂತೀರಾ?
ಅವರು ಕೆಲಸ ಮಾಡ್ಯಾರ ರೀ,
prallad jhoshi ಅವರು ಕೆಲಸ ಮಾಡಿಲ್ವಾ?
ಅವ್ರು ಮಾಡಿಲ್ಲ ರೀ.
ಬಿ ಜೆ ಪಿ
ಯಾಕೆ ಬಿ ಜೆ ಪಿ ರೀ?
ಏನೋ ಎರಡು ರೈತರಿಗೆ ಅದು ಸಹಾಯ ಮಾಡ್ಯಾರ,
congress ಅವ್ರು ಸಹಾಯ ಮಾಡೋದಿಲ್ವಾ?
ಅವರು ಮಾಡ್ಯಾರ.
ಮತ್ತೆ ಎರಡು ಜನ ಬಂದ್ರೆ
ಎರಡು ಬಂದು ಚಲೋನ ಅಲ್ಲ.
ಸೊ ಇಬ್ಬರಲ್ಲಿ ಯಾರಾದ್ರೂ ಒಬ್ಬರೇ ಗೆಲ್ಲಬೇಕು.
ಹೌದು.
ನಂಬರ್ ಒನ್ ಅನ್ನೋದು ಒಂದೇ ಇರೋದು.
ಹ್ಞೂ
ಸೊ ಅದರಲ್ಲಿ ಯಾರು ಒಬ್ಬರು ಬರ್ಬೇಕಂತ ಬಯಸ್ತೀರಾ?
ಹ್ಞೂ ಕಾಂಗ್ರೆಸ್ದವ್ರು.
ಕಾಂಗ್ರೆಸ್ದವರು. ಅಜ್ಜವ್ರಂದ್ರು ಮೊದಲು ಬಿ ಜೆ ಪಿ ಅಂದ್ರು, ಈಗ congress ಅಂದ್ರು.
ಹ್ಞೂ
ಸೊ ಒಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರದಲ್ಲಿ vinay kulkarni ಅವ್ರು ಬರ್ಬೇಕಾ, ಜೋಶಿ ಅವ್ರು ಬರ್ಬೇಕಾ?
vinay kulkarni ಅವ್ರು.
ಯಾಕೆ vinay kulkarni ಅವ್ರು ಬರಬೇಕು?
ಅವರು ಚಲೋ ಮಾಡ್ಯಾರ, ಹ್ಞೂ ಮಾಡಿದಾರೆ.
ಕೆಲಸಗಳನ್ನ ಮಾಡಿದ್ದಾರೆ, ಜೋಶಿ ಅವ್ರು ಮಾಡಿಲ್ವಾ?
ಅವರು ಮಾಡ್ಯಾರು.
ಮತ್ತೆ ಆ ಇಬ್ಬರಲ್ಲಿ ಯಾರು ಬರಬೇಕು?
ಇಬ್ಬರು ಕಾಂಗ್ರೆಸ್ದವರೇ ಬರೋದು.
ಒಟ್ಟಿನಲ್ಲಿ ನಿಮಗೆ congress ಅವರೇ ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ಬರ್ಬೇಕು.
ಮುಂಬರ್ ಹಾಂ
ಯಾಕಂದ್ರೆ ಈಗ ಕಾಂಗ್ರೆಸ್ದವರು ಎಪ್ಪತ್ತು ವರ್ಷ ಆಳಿದ್ರು, ಅವಾಗ ಯಾಕೆ ಮಾಡಲಿಲ್ಲ? ಇವಾಗ ಎಪ್ಪತ್ತು ಸಾವಿರ ಕೊಡ್ತೇವಿ ಅವ್ರಿಗೆ, ರೈತರಿಗೆ, ಅದು ಇದು ಅಂತ ಹೇಳ್ತಾ ಇದ್ದಾರೆ ಅವ್ರು. ಈಗ ಮೋದಿಯವರು ಇಷ್ಟೆಲ್ಲ ಮಾಡಿದ್ದಾರೆ ಇವಾಗ. ಆದರೆ ಅವು ಮೋದಿಯವ್ರದ್ದು ಐದು ವರ್ಷದ್ದು, ಅವ್ರದ್ದು ಎಪ್ಪತ್ತು ವರ್ಷದ್ದು, ಅದ್ರಾಗ ಬದಲಾವಣೆ ತಿಳಿಯುತ್ತೆ. ಅದಕ್ಕೆ ಮೋದಿಯವರೇ ಇನ್ನೊಮ್ಮೆ ಆಗ್ಬೇಕು, ಮತ್ತೆ ಮೋದಿಯವರೇ ಬರ್ಬೇಕು.
ನಮಗೆ ಜೋಶಿಯವರು ಒಳ್ಳೆ, prallad jhoshi ಒಳ್ಳೇದು ಅನಿಸುತ್ತೆ. ಅವರು ಒಳ್ಳೆ ಸರ್ಕಾರ.
ಸರ್, ಯಾವುದಕ್ಕಾಗಿ ಜೋಶಿ ಅವ್ರು ಆದ್ರೆ ಒಳ್ಳೇದು ಅನ್ಸುತ್ತೆ?
ಇಲ್ಲ ಇಲ್ಲ, ಇಲ್ಲಿ ಬಿ ಜೆ ಪಿ ಗೌರ್ಮೆಂಟು ಒಳ್ಳೆ ಸುಭದ್ರ ಸರ್ಕಾರ ಐತೆ, ಒಳ್ಳೆ ಇದಿದೆ.
ಹ್ಮ್
ಸೊ ಆ ಕಾರಣಕ್ಕಾಗಿ ಬಿ ಜೆ ಪಿ ಗೌರ್ಮೆಂಟಿಂದ prallad jhoshi ಅವರೇ ಆಯ್ಕೆ ಆದರೂ ಚೆನ್ನಾಗಿ.
ಒಳ್ಳೆ. ಈಗ ಮುಂಬರುವಂತಹ loksabha ಚುನಾವಣೆಯಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಮಹಾನಗರ ಪಾಲಿಕೆಯಲ್ಲಿ ಸೂಕ್ತವಾದಂತಹ ನಾಯಕ ಯಾರು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವೀಗ ತಲುಪಿದ್ದೀವಿ. ಆ್ಯಂಡ್ ಹೋಗ್ತಾ ಇರುವಂತಹ ಒಂದು ಊರಿನಿಂದ ಇನ್ನೊಂದು ಊರಿಗೆ ತೆರಳುತ್ತಿರುವಂತಹ ಜನರಲ್ಲಿ ನಾವೀಗ ಆಗಮಿಸಿದ್ದೇವೆ. ಸೊ ಅದಕ್ಕೆ ಜನ ಏನು ಸ್ಪಂದನೆ ಕೊಡ್ತಾರೆ, ಏನೆಲ್ಲ ಹೇಳ್ತಾರೆ ಅಂತ ಅವ್ರ ಹತ್ರ ಬನ್ನಿ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಪುಂಡ್ಲಿಕ್ ಅಂತೇಳಿ.
ಸರ್ ಯಾವ ಊರು ಸರ್ ತಮ್ಮದು?
Sir, Belagavi district, Chennamma Kittur.
Okay sir, ಈಗ ಮುಂಬರುವಂತಹ loksabha ಚುನಾವಣೆಯಲ್ಲಿ ಯಾರು ನಾಯಕರಾದರೆ ಸೂಕ್ತ ಅನಿಸುತ್ತೆ ಸರ್ ದೇಶಕ್ಕೆ?
ದೇಶಕ್ಕೆ ನರೇಂದ್ರ ಮೋದಿ.
ಯಾಕೆ ಸರ್ ಮೋದಿ ಅವರಾಗಬೇಕು, rahul gandi ಅವ್ರು ಯಾಕೆ ಆಗಬಾರ್ದು?
rahul gandi ಅವರು congress ಅವರು ಎಪ್ಪತ್ತು ವರ್ಷ ಆಳ್ಬಿಟ್ಟು ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವುದೇ ಆಗಿಲ್ಲ.
ಓಕೆ, ಹಾಂ
ಅದಕ್ಕೋಸ್ಕರ ಬಿ ಜೆ ಪಿ ಬರಬೇಕು. ಇವಾಗ ಐದು ವರ್ಷ ನೋಡ್ತಾ ಇದ್ವಿ ನಾವು, ಐದು ವರ್ಷದಿಂದ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ.
ಹಾಂ ಸರ್, ಓಕೆ ಸರ್,
ಆಮೇಲೆ ಯಾರು ಎಪ್ಪತ್ತು ವರ್ಷ ಮಿಲಿಟ್ರಿ ಯೋಧರಿಗೆ ಸಲಹೆ ಸಾಹಿತ್ಯಗಳು ಕೊಟ್ಟಿಲ್ಲಲ್ಲ, ಅದು ನಮ್ಮ ನರೇಂದ್ರ ಮೋದಿಯವರು ಒದಗಿಸ್ಕೊಟ್ಟಿದ್ದಾರೆ.
ಹಾಂ ಸರ್, ಹಾಂ ಸರ್, ಒದಗಿಸ್ಕೊಟ್ಟಿದ್ದಾರೆ. ಇನ್ನು ಮೋದಿಯವರು ಬಂದ ಮೇಲೆ ಅವರ ನೇತೃತ್ವದಲ್ಲಿ ಯಾವೆಲ್ಲ ಕಾರ್ಯಗಳು ಆಗ್ಬೇಕಂತ ನೀವು ಅನ್ಕೊಂಡಿದ್ದಾರೆ ಸರ್? ಯಾವೆಲ್ಲ ಕಾರ್ಯಗಳಾದರೆ ತುಂಬ ಒಳ್ಳೇದಾಗುತ್ತೆ, ತುಂಬ ಉತ್ತಮ ಆಗುತ್ತೆ?
ಸರ್, ಇವಾಗ ಆಲ್ ಆಲ್ರೆಡಿ ಇವಾಗ ಅವ್ರು ಮಾಡಿರೋದು ತರ್ಟಿ ಪರ್ಸೆಂಟ್ ಅಥವಾ ಫಾರ್ಟಿ ಪರ್ಸೆಂಟ್ ಅಷ್ಟೇ.
ಹಾಂ ಸರ್, ಓಕೆ ಸರ್,
ಅವ್ರದ್ದು ಇನ್ನೂ ಅರವತ್ತು ಪರ್ಸೆಂಟ್ ಬಾಕಿ ಇದೆ.
ಹಾಂ ಸರ್,
ಅವ್ರಿಗೆ ಇದೊಂದು ಇದೊಂದು ಸಲ ನಾವು ಚಾನ್ಸ್ ಕೊಟ್ಟರೆ ಅದು ಅರವತ್ತು ಪರ್ಸೆಂಟೂ ಆಗಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತೇಳಿ ನಮ್ಮ ನನ್ನೊಂದು ಅಭಿಪ್ರಾಯ.
ಹಾಂ ಸರ್.
ನರೇಂದ್ರ ಮೋದಿ ಬರ್ಬೇಕು.
ಹಾಕೋದು ಹಾಕೋದ್ರಿ ನಾವು ತಪ್ಸಂಗಿಲ್ಲ.
ನಿಮ್ಮ ಅನಿಸಿಕೆ?
ಒಟ್ಟು ಅದು ಚಿಕ್ಕ ಕೊಡೋದ, ಯಾವ್ದಕ್ಕಾರ ಹಾಕಲಿ ಚಿಕ್ಕ ಕೊಡೋದ.
ಈಗ ವೋಟ್ ಹಾಕುವಾಗ ವೋಟ್ ಹಾಕುವಾಗ ನೋಟ್ ತಗೋತೀರಾ?
ನಾವು ಏನು ನಾವು ಲೋಟ್ನವ್ರು ಅಲ್ರಿ, ಲೋಟ್ನವ್ರು ಅಲ್ರಿ.
ಹಾ, ಅದಕ್ಕಾಗಿ ಕೇಳ್ತಾರೆ, ಯಾರು ಗೆದ್ದು ಬಂದ್ರೆ ಒಳ್ಳೇದಂತೀರಾ?
ಲೋಟಿಗೆ ನಾವು ಬೆಲೆನೇ ಕೊಟ್ಟಿಲ್ಲ. ಎರಡು ದಿನ ಇರ್ತೈತಿ ರೀ ಅದು
ಎಸ್, ಯಾರು ಬಂದ್ರೆ ಒಳ್ಳೇದಾಗುತ್ತೆ ನಿಮ್ಗೆ? ಕಲಘಟಗಿ ಕ್ಷೇತ್ರ ಯಾರಿದ್ದಾರೆ ಈಗ?
ನಮ್ದು. ಈಗ ಅದ ರೀ ಬಿ ಜೆ ಪಿ.
ಯಾರಿದ್ದಾರೆ? ಎರಡು ಎರಡು ಜನ ಇದ್ದಾರೆ, ಯಾರಿದ್ದಾರೆ?
ಎಷ್ಟು ಅದೆಲ್ಲ ನಾವು ಲೆಕ್ಕದವ್ರು ಅಲ್ರಿ.
ಒಬ್ರು ಜೋಶಿ ಒಬ್ರು, ಇನ್ನೊಬ್ರು vinay kulkarni ಅವರು ಇದ್ದಾರೆ.
ಅವ್ರು ಅವ್ರ ಹೆಸರು ಗುರ್ತಿಲ್ಲ ರೀ ಇನ್ನೂ. ಅದು ಒಂದು ನಮ್ದು ಹಾಕಿದ್ದು
ಅವ್ರ ಹೆಸರೇ ಗೊತ್ತಿಲ್ಲ.
ಯಾವ್ದು ಬರ್ತೈತೆ ನಮ್ಗೆ ಏನು ಗುರ್ತು ರೀ.
vinay kulkarni ಅವ್ರು ಬರ್ಬೇಕಾ?
ವಿನಯ್ vinay kulkarni.
ಯಾಕೆ vinay kulkarni ಅವ್ರು ಬರ್ಬೇಕು?
ಅಂದರೆ ಈಗ ನಾಲ್ಕು ಸರ್ತಿ ಬಂದರು ಅವ್ರು ಏನು ಮಾಡಿಲ್ಲ ರೀ.
ಯಾರು?
ಇವ್ರು ಏನು ರೀ ಅವರು prallad jhoshi ಅವರು.
prallad jhoshi ಅವರು
ಹಿಂಗಾಗಿ ಇವರು ಕೆಲಸ ಮಾಡಿ ಕೆಲಸಗಾರ ಮನುಷ್ಯ ರೀ ಇವರು.
ನಾಲ್ಕು ಸರ್ತಿ ಗೆದ್ದು ಬಂದ್ರು ಕೂಡ ಯಾವುದೇ ಕೆಲಸವನ್ನ ಮಾಡಿಲ್ಲ.
ಏನಾಗಿಲ್ಲ. ಹಾಂ ಹಾಂ
vinay kulkarni ಅವ್ರು ಬಂದ್ರೆ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ.
ಮಾಡ್ತಾರೆ ಮಾಡ್ತಾರೆ ಭರೋಸಾ ಐತ್ರಿ ನಾವು.
vinay kulkarni ಆದ್ರೆ ಸರಿ ಅನ್ಸುತ್ತೆ.
ಯಾಕೆ vinay kulkarni ಅವ್ರು ಆಗ್ಬೇಕು?
ನಮ್ಮ ನಮ್ಮ ಲೋಕಲ್ನವ್ರು ಅಕ್ಕಾರಲ್ಲ ಇಲ್ಲೇ,
ಜೋಶಿ ಅವ್ರು ಬಂದ್ರು ಕೂಡ ಅವರು ಕೂಡ ಲೋಕಲಲ್ಲೇ ಇದಾರಲ್ಲ.
ಹುಬ್ಬಳ್ಳಿ ತಾಲೂಕು ಆಗತ್ತೆ ಅವ್ರದ್ದು.
vinay kulkarni ಅವರು ಆರ್ಟ್ಸ್ ಬಂದ್ರೆ ನಿಮಗೆ ಸರಿ ಅನ್ಸುತ್ತೆ.
ಹೌದು, ನಮ್ಮ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ.
ಓಕೆ, ಈಗ ಹದಿನೈದು ವರ್ಷಗಳಿಂದ ಜೋಶಿ ಅವರು ಆರ್ಟ್ಸ್ ಬರ್ತಾ ಇದ್ದಾರೆ. ಸೊ ಈ ಸರ್ತಿನೂ ಅವರೇ ಆರ್ಟ್ಸ್ ಬರ್ಬೋದು ಅಂತ ಅನ್ಸುತ್ತಲ್ವಾ?
ಏನು ಹೇಳೋಕ್ಕಾಗೋದಿಲ್ಲ.
ಧಾರವಾಡ ಮಹಾನಗರ ಪಾಲಿಕೆಗೆ ಮುಂದಿನ ನಾಯಕ ಯಾರಾಗಬೇಕು ಅಂತ ಬಯಸ್ತೀರಾ?
ಹಾಂ,
vinay kulkarni ಅವರಾದರೆ ಒಳ್ಳೇದಾ ಅಥವಾ ನ prallad jhoshi ಅವರಾದರೆ ಒಳ್ಳೇದಾ?
vinay kulkarni ಅವರು ಒಳ್ಳೇದು.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಇದು ನ್ಯೂಸ್ ಟೈಮ್, ನಾನು ನಿಮ್ಮ ಪ್ರೀತಿಯ ಮಂಜು. ಈಗ ಧಾರವಾಡ ನಗರದ ಈಗ ಮಾರುಕಟ್ಟೆಯಲ್ಲಿ ನಾವೀಗಿದ್ದೇವೆ. ಸೊ ಜನರ ಆಗುಗಳನ್ನಾಗಲಿ ಜನರ ಪ್ರಕ್ರಿಯೆಗಳನ್ನಾಗಲಿ ಮುಂಬರುವ ನಾಯಕ ಯಾರಾಗಬೇಕು ಅಂತ ಸೂಕ್ತ ಒಂದು ಚರ್ಚೆನ ನಾವೀಗ ಧಾರವಾಡದಲ್ಲಿ ನಡೆಸಿದ್ದೇವೆ. ಧಾರವಾಡದಲ್ಲಿ ವಿವಿಧ ಮಾರುಕಟ್ಟೆಗಳಲ್ಲಿ ಬಗೆ ಬಗೆಯ ಮಾರುಕಟ್ಟೆಗಳಲ್ಲಿ ಜನರ ಪ್ರತಿಯೊಬ್ಬರ ಪ್ರತಿಕ್ರಿಯೆಗಳನ್ನ ತಿಳಿದುಕೊಂಡ ಮೇಲೆ ತಮ್ಮ ಮುಂದಿನ ನಾಯಕ ಯಾರಾಗಬೇಕು ಅನ್ನೋದು ಜನ ಕೂಡ ಸ್ಪಂದಿಸ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆಗೇನೆ ಈತನ ಇಷ್ಟೆಲ್ಲವನ್ನು ಕೇಳಿದ ಕೇಳಿದ ಕ್ಷಣ ಕೂಡ ಈಗ ಇನ್ನೊಬ್ಬರು ಕೂಡ ಮಾತಾಡೋಕ್ಕೆ ರೆಡಿಯಾಗಿದ್ದಾರೆ. ಅವರು ಏನು ಹೇಳ್ತಾರೆ, ಏನು ಮಾತಾಡ್ತಾರೆ, ತಮ್ಮ ಅನಿಸಿಕೆಗಳನ್ನ ಯಾವ ರೀತಿ ಶೇರ್ ಮಾಡ್ಕೊಳ್ತಾರೆ ಅಂತ ಬನ್ನಿ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮುಜಮ್ಮಿಲ್ ಖಾನ್ ಪಠಾಣ್ ಅಂತೇಳಿ.
ಓಕೆ ಸರ್, ನಿಮ್ಮ ಕೆಲಸ?
ನಾವು ಬಟ್ಟೆ ವ್ಯಾಪಾರಸ್ಥರು.
ಬಟ್ಟೆ ವ್ಯಾಪಾರಸ್ಥರು. ಮುಂಬರುವಂತಹ loksabha ಚುನಾವಣೆಯಲ್ಲಿ ಧಾರವಾಡ ನಗರಕ್ಕೆ ಯಾರು ಸರಿಯಾದ ನಾಯಕ ಅಂತ ಅನ್ಸುತ್ತೆ ಸರ್? ಒಂದ್ ಕಡೆ prallad jhoshi ಅವರಿದ್ದಾರೆ, ಒಂದ್ ಕಡೆ vinay kulkarni ಅವರಿದ್ದಾರೆ. ಯಾರು ಬಂದ್ರೆ ತಮಗೆ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ ಸರ್?
ಅಭಿವೃದ್ಧಿ ಅಧಿಕ ಅಭಿವೃದ್ಧಿ ಅಧಿಕಾರ ಅಂದರೆ vinay kulkarni ಅವರು.
ಹಾಂ ಸರ್.
ಈಗಾಗಲೇ ಸಾಕಷ್ಟು ಅವರು ಎಮ್ ಎಲ್ ಎ ಇದ್ದಾಗ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾರೆ ಅವರು.
ಓಕೆ
ಆ ಕ್ಷೇತ್ರದಲ್ಲಿ ಸಾಕಷ್ಟನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇಡೀ ಕರ್ನಾಟಕಕ್ಕೆ ಮೂರನೇ ಸ್ಥಾನ ಅನುದಾನದಲ್ಲಿ ತಗೊಂಡು ನಮ್ಮ ಕರ್ನಾಟಕಕ್ಕೆ ಅವ್ರು ಬಂದಿದ್ದಾರೆ.
ಓಕೆ ಸರ್, ತಂದು ಕೊಟ್ಟಿದ್ದಾರೆ. ಸೊ prallad jhoshi ಅವ್ರು ಯಾಕೆ ಆಗ್ಬಾರ್ದು ಸರ್?
ಎಸ್. ಏನು ಅಭಿವೃದ್ಧಿ ಏನು ಮಾಡಿಲ್ಲ ಅವರು.
ಆದರೂ ಕೂಡ ಅಭಿವೃದ್ಧಿ ಮಾಡಿಲ್ಲ ಅಂದರೂ ಕೂಡ ಈಗ ಸತತವಾಗಿ ಹದಿನೈದು ವರ್ಷಗಳಿಂದ ಅವರು ಎಂ ಪಿ ಆಗಿ ತನ್ನ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಬಂದಿದ್ದಾರೆ.
ಹದಿನೈದು ವರ್ಷ ಎಂ ಪಿ ಆದರೂ ಕೂಡ ಅವರು ತನ್ನ ಹೆಸರಲ್ಲೇ ಮತ ಕೇಳಲಿಕ್ಕೆ ಅವ್ರಿಗೆ ಈ ಇದಿಲ್ಲ, ಅರ್ಹತೆ ಇಲ್ಲ.
ಹಾಂ ಸರ್. ಓಕೆ ಸರ್.
ಅವರು ಇದೆಲ್ಲ ಬರೀ ಮೋದಿ ಹೆಸರ ಮೇಲೆ ಅವನು ಅವರು ಓಟ್ ಕೇಳ್ತಾ ಇದ್ದಾರೆ.
ಹಾಂ ಸರ್.
vinay kulkarni ಹಾಗಿಲ್ಲ, ತನ್ನ ಅಭಿವೃದ್ಧಿಯನ್ನು ತೋರಿಸಿದ್ದಾನಲ್ಲ, ಅವರು ಇದೆಲ್ಲ ಓಟ್ ಕೇಳ್ತಾ ಇದ್ದಾರೆ.
ಓಕೆ ಸರ್. ಓಕೆ, ಅಂದರೆ vinay kulkarni ಅವರು ತಮ್ಮ ಸ್ವ ಸ್ವಂತ ಕಾಯಕದಿಂದ ಅವರು ಓಟನ್ನು ಮತವನ್ನು ಕೇಳ್ತಾ ಇದ್ದಾರೆ.
ಎಸ್, ಕೇಳ್ತಾ ಇದ್ದಾರೆ.
ಸೊ ಜೋಶಿ ಅವರಾಗಿರ್ಬೋದು, ಇನ್ಯಾರದೋ ಹೆಸರಿನಲ್ಲಿ ತಾವು ಗೆದ್ದು ಬಂದಿರ್ಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, yes sir, yes sir,
so ಒಟ್ಟಿನಲ್ಲಿ ಈ ವರ್ಷದ ನಾಯಕ, ಈ ಬಾರಿಯ loksabha ಚುನಾವಣೆಯಲ್ಲಿ ನಿಮ್ಮ ನಾಯಕ vinay kulkarni ಅವರಾಗಬೇಕಂತ ಬಯಸ್ತೀರಾ?
yes sir, definitely ಅವರೇ ಆಗ್ಬೇಕಂಥೇಳಿ ನಮ್ಗೆ. ಯಾಕಂದರೆ ಸಾಕಷ್ಟು ಅಭಿವೃದ್ಧಿ ಧಾರವಾಡದಲ್ಲಿ ಇನ್ನೂ ಆಗಬೇಕು.
ಹಾಂ ಸರ್.
ಆದ ಕಾರಣ ನಮಗೆ vinay kulkarni ಅವರು ಒಳ್ಳೆಯ ಅಭ್ಯರ್ಥಿ ಅಂಥೇಳಿ ನಾನು ಅನಿಸ್ಕೋತೀನಿ.
ಹುಬ್ಬಳ್ಳಿ ಧಾರವಾಡದಂತಹ ಮಹಾನಗರ ಪಾಲಿಕೆಗೆ ಯಾರು ಒಂದು ಎಂ ಪಿ ಆಗಿ ಬಂದರೆ ನಿಮಗೆ ಒಳ್ಳೆಯದು, ಯಾವ್ರಿಗೂ ಸೂಕ್ತ ಅಂತ ಅನಿಸುತ್ತೆ ಸರ್?
ಜೋಶಿ ಅವ್ರು ಬಂದ್ರೆ ಭಾಳ ಸೂಕ್ತ, ಭಾಳ ಕೆಲಸಗಾರರು ಅದಾರ.
ಹಾಂ ಸರ್.
ಹಾಂ, ಧಾರವಾಡಕ್ಕೆ I I T ತಂದಾರ, ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಯಾರ.
ಹಾಂ ಸರ್.
ಈಗ ಹಿಂದೂ ಮಾಡ್ಯಾರ ಮತ್ತು ಒಳ್ಳೆಯ ವ್ಯಕ್ತಿ. ಯಾ ಎಲ್ಲ ಪ್ರತಿಯೊಬ್ಬ ಮ ಈಗ ಮತದಾರ ಬೇಕಾದಾಗ ಹೋಗಿ ಬೇಕಾದಂಗೆ ಕೇಳ್ಬೋದು ಪ್ರಶ್ನೆ ಅವ್ರನ್ನ. ಯಾ ಅಂಜಿಕಿಲ್ಲ, ನಿರಾತಂಕ, ಅಗದಿ ಸರಳ ಸಂಭಾವಿತ ವ್ಯಕ್ತಿ. ಆತ ಬಂದ್ರೆ ಭಾಳ ಒಳ್ಳೇದಾಗ್ತೈತಿ. ಇದರಿಂದ ಮೋದಿ ಬಲಪಡಿಸಂಕತಿ, ಆತ ಅವ್ರು ಬರೋದು ಒಳ್ಳೇದು ನಮ್ಮ ಅಭಿಪ್ರಾಯ.
ಯಾಕೆ prallad jhoshi ಅವ್ರು ಬರಬೇಕು?
ಇಲ್ಲಿ ಭಾಳಷ್ಟು ಕೆಲಸ ಮಾಡಿದಾರಲ್ಲ, I I T ತಂದಿದ್ದಾರೆ, ಏರ್ಪೋರ್ಟ್ ತಂದಿದ್ದಾರೆ, ರೈಲ್ವೆ ಡೆವಲಪ್ಮೆಂಟ್ ಮಾಡಿದ್ದಾರೆ,
ಓಕೆ. ಹ್ಞೂ. ಓಕೆ.
ಮತ್ತು ರೋಡ್ಗಳೆಲ್ಲ ಅವರೇ ಮಾಡಿಸಿದ್ದಾರೆ.
ಇನ್ನು ಯಾವ ಒಂದು ಕೆಲಸ ಕಾರ್ಯಗಳು ಆಗ್ಬೇಕಂತ ಅಂತ ಅನಿಸುತ್ತೆ? ಈಗ ನೀವು ಹೇಳಿದ್ರಿ ರೋಡ್ಗಳನ್ನ ಅವ್ರು ಮಾಡಿಸಿದ್ದಾರೆ, ಎಷ್ಟೋ ಕಾರ್ಯಗಳನ್ನ ಅವ್ರು ತಂದಿರಂತ.
ಹಾಂ,
ಈ ಹಿಂದೆ ರೋಡ್ಗಳು ಆಗಿರ್ಲಿಲ್ವಾ ಅಂತ?
ಇಲ್ಲ, ಆಗಿರಲಿಲ್ಲ. ಈಗ ಎಲ್ಲ ಕಡೆ ಸಿಮೆಂಟ್ ರೋಡ್ ಮಾಡಿಸಿದ್ದಾರೆ.
ಓಕೆ,
ಹಾಂ, ಅದ್ರ ಸಲುವಾಗಿ ಅವರೇ ಬರಬೇಕು.
ಅವರೇ ಬಂದರೆ ಒಳ್ಳೆಯದು.
ಹಾಂ, ಸೆಂಟ್ರಲಲ್ಲಿ ಮೋದಿ ಬರಬೇಕು.
ಓಕೆ ಸರ್, ನಿಮ್ಮ ಪ್ರಾಪ್ ಓಕೆ, ಸೆಂಟ್ರಲಲ್ಲಿ ಮೋದಿ ಬರಬೇಕು.
ಹಾಂ,
ಸೊ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಜೋಶಿ ಅವ್ರನ್ನ ಬಿಟ್ಟು ಇನ್ನೊಬ್ಬರು ಯಾರಾದರೂ ಸರಿಯಾದ ನಾಯಕರು ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ನಮ್ಗೆ ಅನ್ಸೋಂಗಿಲ್ಲ ಅವರು.
ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಜೋಶಿ ಅವರೇ ಬರಬೇಕು.
ಇಲ್ಲ ಇಲ್ಲ, ಯಾರೂ ಇಲ್ಲ. ಹೌದು.
ಓಕೆ
ಇದು ಈ ಬಾರಿ ನಮಗೆ ಇದ್ದಂಥ vinay kulkarni ಅವರು ಸೂಕ್ತವಾದಂಥ ಅಭ್ಯರ್ಥಿ ಇದೆ.
ಹಾಂ ಸರ್.
ಅವರು ನಾವು ನಾವೆಲ್ಲರೂ ಕೂಡಿ ನಾವು ಆಯ್ಕೆ ಮಾಡುವಂಥ ನಾವು ಪ್ರಯತ್ನವನ್ನು ಮಾಡಿದ್ದೀವಿ. ಅವರು ಅವರೇ ಆಗಿ ಆಯ್ಕೆ ಆದ್ರೆ ಬಹಳ ಒಳ್ಳೆಯದು.
ಓಕೆ.
ಯಾಕಂದರೆ ನಮ್ಮ ಧಾರವಾಡ ನಗರ ಶಾಂತವಾದಂಥ ನಗರ, ವಿದ್ಯಾಕಾಶಿ, ಇಲ್ಲೇ ಶಾಂತಿಯತೆ ಬೆಳೆದಿದೆ.
ಬಿ ಜೆ ಪಿ ಸಂಘದವ್ರು ನಮಗೆಲ್ಲ ಅನುಕೂಲ ಮಾಡಿದ್ದಾರೆ.
ರೋಡಾಗಲಿ ಅಥವಾ ಎಲ್ಲ ಪ್ರತಿಯೊಂದಾಗಲಿ ಎಲ್ಲ ಎಲ್ಲ ಮಾಡಿದ್ದಾರೆ, ನಮಗೆಲ್ಲ ಅನುಕೂಲ ಮಾಡಿದ್ದಾರೆ. ಈ ಸತಿ ನಮ್ಮದು ಓಟ ಆಲ್ಮೋಸ್ಟ್ ಅವ್ರಿಗೆ ಹಾಕ್ತೀವಿ, ಬಿ ಜೆ ಪಿದವ್ರಿಗೆ.
ಯಾರಿಗೆ ಸರ್? ಇದಕ್ಕಿಂತ ಮುಂಚೆ ಬಿ ಜೆ ಬಿ ಜೆ ಪಿ ಅವ್ರು ಬರೋಕ್ಕಿಂತ ಮುಂಚೆ congress ಅವ್ರು ಇದ್ರು, ಅವ್ರು ಯಾವಾಗಲೂ ರೋಡ್ ಗೀಡ್ ಏನೂ ಮಾಡಿಸೇ ಇಲ್ವಾ?
ಇಲ್ಲ, ಹಾಗಂತ ಏನಿಲ್ಲ, ಅದು ಅವರು ಅನುಕೂಲ ಮಾಡಿದ್ದಾರೆ.
ಹಾಂ
ಬಟ್ ನಮ್ಮ ನಮ್ಮ ದೃಷ್ಟಿಕೋನ ಬಂದಾಗಿಂದ
ನಮ್ಮ ಈಗ ವೈಯಕ್ತಿಕ ನಮ್ದು ಇದು,
ಹಾಂ ಬಿ ಜೆ ಪಿಗೆ ಮಾಡ್ಬೇಕಂತ.
ನಾವೆಲ್ಲ ಬಿ ಜೆ ಪಿಗೆ ಹಾಕ್ತಿದ್ವಿ. ಹಾಂ, ಇನ್ನಾದರೂ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಒಟ್ಟಿನಲ್ಲಿ ಈ ಹುಬ್ಬಳ್ಳಿ ಧಾರವಾಡದಲ್ಲಿ prallad jhoshi ಅವ್ರು ಬರ್ಬೇಕಂತ ಬಯಸ್ತೀರಾ?
ಹ್ಞೂ ಹಾಂ ಹಾಂ ನಮಗೂ ನಾವು ಬಯಸ್ತೀವಿ, ಅದನ್ನೇ ಬಯಸ್ತೀವಿ.
ಯಾಕೆ vinay kulkarni ಅವ್ರು ಯಾಕೆ ಬರಬಾರ್ದು?
ಹಾಗಂತ ಏನಿಲ್ಲ, ಬಟ್ ಆದರೂ ಏನೈತಲ್ಲ, ನಮ್ಮ ಮೊದಲಿಂದನೂ ಅದನ್ನೇ ಸಪೋರ್ಟ್ ಇದೆ.
ಹ್ಞೂ
ಮೊದಲು congress ಆತು, ಬಿ ಜೆ ಪಿ ಅಂತ ನಮ್ಮ ಪಕ್ಷ ಅಂತ ಏನಲ್ಲ, ನಾವು
ಓಕೆ
ನಾವು ಬೇರೆ ಅದನ್ನ ಬೇರೆ ಬೇರೆ ಅಂತ ಮಾಡೋಲ್ಲ.
ಮೋದಿಜಿಯವ್ರನ್ನ ನೋಡಿಬಿಟ್ಟು.
ಒಟ್ಟು ನಮ್ಮ ಪಕ್ಷ ಏನು ಅನ್ನೋದು ಏನೈತಲ್ಲ, ಒಟ್ಟು ಬಿ ಜೆ ಪಿ, ಒಟ್ಟು ನಮ್ಮ ಬಿ ಜೆ ಪಿ ಬರ್ಬೇಕಂತೇಳಿ ನಮ್ಮ ಇದನ್ನು.
ಹ್ಞೂ
ನಾವು ಅವರೇ ಬರ್ಬೇಕಾ ಇವರೇ ಬೇಕಂತ ಅದನ್ನಂಗಿಲ್ಲ. ನಮ್ಮ ಪ್ರಕಾರ ಈಗ ನಮಗೆ ಬಿ ಜೆ ಪಿಗೆ ಬರ್ಬೇಕಂತೇಳಿ ನಮ್ಮ ಇದನ್ನು.
ಓಕೆ, ಧಾರವಾಡ ಮಹಾನಗರ ಪಾಲಿಕೆಗೆ ಸರಿಯಾದ ಸೂಕ್ತ ನಾಯಕ ಯಾರು ಅಂತ ಅನ್ಸುತ್ತೆ?
ಹ್ಞೂ
prallad jhoshi ಅವ್ರು ಬರ್ಬೇಕಾ ಅಥವಾ vinay kulkarni ಅವ್ರು ಬರ್ಬೇಕಾ?
ಈಗ ಈಗಿನ ಮಟ್ಟಿಗೆ ನಡಿಬೇಕಂದ್ರೆ ಎಲ್ಲ ಸರ್ಕಾರ, ಯಾವ ಸರ್ಕಾರ ಬಂದರೂ ನಮ್ಗೆ ಸಹಾಯ ಏನು ಮಾಡೈತೆ ಹೇಳ್ರಿ.
ಹಾ, ಅದಕ್ಕಾಗಿ ಹೇಳ್ತಾ ಇರೋದು.
ಹ್ಞೂ
ಅಂತ ಸರ್ಕಾರನ ನೀವು ಆರಿಸಿ ಅಂತ ಒಳ್ಳೆ ಸರ್ಕಾರ ಯಾವುದನ್ನ ತರ್ಬೇಕಂತ ನೀವು ಬಯಸ್ತೀರಾ?
ಈ ಸದ್ಯ ಮಟ್ಟಿಗೆ ಮೋದಿ ಸರ್ಕಾರ ಬರೋಕೆ ಇದು ಬರ್ಬೇಕಂತ ಬಂದಿದ್ರೆ ಈಗ ಇದು ಮಾಡಿದ್ರೆ, ಈ congress ಸರ್ಕಾರ ಬಂದ್ರೆ ಏನು ಮಾಡ್ಕೊಡ್ತೈತಿ ನಮಗೆ?
ಹಾ ರೀ. ಸೊ ಯಾವ ಸರ್ಕಾರ ಬಂದ್ರೆ ನಿಮಗೆ ಸೂಕ್ತವಾಗಿ ಅನ್ಸುತ್ತೆ, ನಿಮ್ಮ ಕಷ್ಟಗಳಿಗೆ ಯಾವ ಸರ್ಕಾರ ಬೆಂಬಲ,
ಹಾಂ, ಕಷ್ಟಗಳಿಗೆ ಪರಿಹಾರ ಯಾವಾಗ ಇದು ಆಕತಿ ನಮ್ಗೆ?
ಅದೇ ಯಾವ ಸರ್ಕಾರ ಕೊಡುತ್ತೆ?
ಈ ಸದ್ಯ ಮಟ್ಟಿಗೆ congress ಸರ್ಕಾರ ಕೊಡ್ಬೋದು.
congress ಸರ್ಕಾರ ಪರಿಹಾರ ಕೊಡ್ಬೋದು ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹಾಂ ಅನಿಸುತ್ತೆ.
ಸೊ ಅದಕ್ಕಾಗಿ ಮುಂಬರುವಂತ ಚುನಾವಣೆಯಲ್ಲಿ vinay kulkarni ಅವ್ರು ಆರ್ಸಕ್ಕೆ ಇಷ್ಟಪಡ್ತೀರಾ ಅಥವಾ ಜೋಶಿ ಅವ್ರನ್ನ ಆರ್ಸಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಈ ಸದ್ಯ ಮಟ್ಟಿಗೆ vinay kulkarni ಆರ್ಸಕ್ಕೆ ಹ್ಞೂ ಹ್ಞೂ
ಆರ್ಸಕ್ಕೆ ಇಷ್ಟಪಡ್ತೀರಾ. ಯಾಕೆ vinay kulkarni ಅವ್ರನ್ನ ಆರಿಸ್ಬೇಕು ಅಂತ ಅನ್ಕೊಂಡ್ರಿ?
ಈ ಸದ್ಯ ಮಟ್ಟಿಗೆ ಇಷ್ಟು ಮಟ್ಟಿಗೆ ಯಾರೂ ಏನು ಮಾಡಿಲ್ಲ.
ಹಾ,
ಇವ್ರು ಯಾರು ಆರಿಸಿ ಬಂದ್ರೆ ನಮಗೇನಾರ ಮಾಡ್ತಾರೇನೋ ಅನುಕೂಲ ಅಂತ ನಮ್ಗೆ ಇಷ್ಟ.
ಅನುಕೂಲ. vinay kulkarni ಅವರು ಆರಿಸಿ ಬಂದ್ರೆ ಸೊ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ ಅಂತ ಅನಿಸುತ್ತೆ.
ಹ್ಞೂ ನಮ್ಮ ಕಷ್ಟ ಪರಿಹಾರ ಮಾಡ್ ಹಾಂ ಹಾಂ ಅನಿಸುತ್ತೆ.
ಸೊ ಮತ್ತೆ ಅವ್ರು ಆರ್ಸಿ ಬಂದ ಮೇಲೆ ಅವ್ರಿಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡಿ ಅಂತ ಕೇಳಿ ಬಯಸ್ತೀರಾ?
ನೋಡಿ, ನಮ್ಮ ಬಡವ್ರಿಗೆ ಎಲ್ಲೇ ಒಂದು ಅಂಗಡಿದು ಸಹಾಯ ಮಾಡಿರಿ, ಕುಂದ್ರಾಕ ಜಾಗ ಕೊಡಿರಿ, ಒಂದು ನಳ್ಳಿಗೆ ನಳ್ಳು ಇಲ್ದವ್ರು ನಳ್ಳಕ್ಕೆ ಮಾಡಿಕೊಡ್ರಿ, ಮತ್ತು ಕಷ್ಟ ಪರಿಹಾರ ಮಾಡ್ರಿ ಅಂತ ಹೇಳ್ತೇವೆ.
ಹಾ, ಓಕೆ. ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ರ, ಇದೇ ವರ್ಕ್ ಮಾಡ್ತಾ ಇದ್ರ.
ಇಪ್ಪತ್ತು ಆರು ವರ್ಷ ಆಯ್ತು. ಇದ ರಸ್ ನಡು ರಸ್ತೆದ ಒಂದು ಗೇಣು ಜಾಗ ಇಲ್ಲ ಕುಂದ್ರಾಕ.
ಇನ್ನು ಕೂತ್ಕೊಳ್ಳ ಜಾಗ ಇಲ್ಲ, ಕೂತ್ಕೊಳ್ಳೋಕೆ ಸರಿಯಾದ ಸ್ಥಳ ಇಲ್ಲ.
ಹಾಂ ಹಾಂ ಕಷ್ಟ ಪರಿಹಾರ ಮಾಡಂತ ಹೇಳ್ತೀವಿ. ಈಗ ಕೈ ಮುಗಿತಾರ, ಆಮೇಲೆ ಒದಿತಾರ. ಹಾ, ಈಗಿನ ಕಷ್ಟ ಈಗ ಬರೋ ಮಟ ಪಾರಾಗೋ ಮಟ ನೀವ ನೀವ ಅಂತಾರ. ಆಮೇಲೆ ನಮ್ಮ ಮುಂದೆ ಹೋದ್ರು ಯಾಕಂತ ಮಾತಾಡಂಗಿಲ್ಲ. ಹಾಂ, ಮತ್ತೆ ಹೆಂಗಿದು ಕಷ್ಟ ಅಂದ್ರ ಮಾಡ್ಯಾರಲ್ರಿ.
ಹಂಗೆ ಯಾರು ಮಾಡಿದಾರಮ್ಮ ಆ ರೀತಿ
ಈಗ ಪಾ ಎಷ್ಟು ಸಲ ನಾವು ಹೋಗಿ ಕೇಳಿದ್ರೆ ನಮ್ಗೆ ಸಹಾಯ ಮಾಡಿಲ್ಲ, ಅದಕ್ಕೆ ನಾವು ಹೇಳೋದು. ಹಾಂ ಅಂತಾರ. ಹ್ಞೂ ಈಗಿನ ಮಟ್ಟಿಗೆ ನೋಡ್ರಿ, ನಮ್ಗೇನ ಗೆದ್ದು ಬಂದರು ನಮಗೆ ಒಂದಿಷ್ಟು ಸಹಾಯ ಮಾಡೋಂಗೆ ಇದ್ರೆ ಅವ್ರಿಗೂ ಆರಿಸಿ ತರ್ಬೋದು, ಅವ್ರು ನೆನೆಸಿ ಒಂದು ರೊಟ್ಟಿ ತಿನ್ಬೋದು.
ಒಟ್ನಲ್ಲಿ? ಹಾ, ಓಕೆ. ಈಗ ಏನ್ ಸಹಾಯ ಬೇಕಂತ ನೀವು ಹೇಳಕ್ ಇಷ್ಟಪಡ್ತೀರಾ ಅದನ್ನ ಹೇಳಮ್ಮ.
ನೋಡ್ರಿ. ಹಾಂ ನೋಡ್ರಿ, ಬಡವ್ರಿಗೆ ಇಷ್ಟು ಕಷ್ಟ ಐತಿ. ಏನು ಪೆನ್ಷನ್ ಇದ್ದವ್ರಿಗೆ, ಮುದುಕರಿಗೆ, ವಯಸ್ಸಾದವ್ರಿಗೆ ಇದಿಲ್ಲ, ಸಹಾಯ ಇಲ್ಲ. ಹಾಂ, ಪೆನ್ಷನ್ ಹೆಚ್ಚಿಗೆ ಆಗಲಿ, ಹಾಂ, ವಿಧವಾ ಪೆನ್ಷನ್ ಅರವತ್ತು ವರ್ಷ ಮಾಡ್ಯಾರ. ನಮ್ಮಂಥ ವಿಧವಾ ಪೆನ್ಷನ್ ಅವ್ರಿಗೆ ಏನು ಮಾಡ್ಯಾರ?
ಓಕೆಮ್ಮ.
ಹಾಂ, ಒಂದು ಸಾವಿರ ಮಾಡ್ತೀನಂದ್ರು ಮಾಡಲಿಲ್ಲ.
ಹಾಂ
ಒಂದು ಇರಾಕ್ ನಳ ಕೊಡ್ತೇವಂದ್ರು ಕೊಡಲಿಲ್ಲ.
ಓಕೆಮ್ಮ.
ಮನೆ ಕಟ್ಟಿ ಕೊಡ್ತೇವಂದ್ರೆ ಅದು ಇಲ್ಲ. ಏನು ಮಾಡ್ಬೇಕು ಹೇಳ್ರಿ?
ಎಲ್ಲ ಕಷ್ಟಗಳಿಗೆ ಪೂರೈಸಿದರೆ ನಾವು ಆರಿಸ್ತರಕ್ಕೆ ಅಡ್ಡಿಲ್ಲ.
ಹಾಂ ಹ್ಞೂ ಹಾಂ, ಆರು ಆರು ತರಕ ಸಹಾಯ ಮಾಡ್ತೀವಿ,
ಓಕೆ, ಈ ಸರ್ತಿ vinay kulkarni ಬರಲಿ ಅಂತ ಬಯಸ್ತೀರಾ?
ಬಯಸ್ತೇವೆ. ಅವ್ರು ನಮಗೆ ಒಂದು ದಾರಿ ತೋರಿಸ್ಕೊಡ್ಬೇಕು. ಹೋದ ಕೂಡಲೇ ನಮಗೂ ಒಂದು ಸ್ವಲ್ಪ ಇವು ತಂದ ಮೇಲೆ ನೀವು ಯಾರಂದ್ರೆ ಏನು ಮಾಡೋದು?
ಈ ಸರಿ vinay kulkarni ಅಣ್ಣವರು ಬರ್ಬೇಕ್ರಿ.
ಯಾಕೆ vinay kulkarni ಅವರೇ ಬರಬೇಕು?
ನಮ್ಮ ಊರಿಗೆಲ್ಲ ರಸ್ತೆ ರಿಪೇರಿ ಎಲ್ಲ ಮಾಡಿದ್ದಾರೆ, ಹೊಲಕ್ಕೆ ದಾರಿ ಮಾಡಿದ್ದಾರೆ. ಅವರಿಂದ ಬಡಬಗ್ಗರಿಗೆ ಅನುಕೂಲ ಐತಿ.
Prallad jhoshi ಅವ್ರು ಬಂದರೆ ಯಾಕೆ ಅನುಕೂಲ ಆಗಲ್ವಾ?
ಅಲ್ಲ, ಆಗೋದಿಲ್ಲ ಅಂದ್ರೆ ಅವರು ನಮ್ಮ ಕಡೆ ಹೊಳ್ಳಿ ನೋಡೇ ಇಲ್ರಿ.
ಮತ್ತೆ ಹದಿನೈದು ವರ್ಷದಿಂದ ನೀವು ಅವರನ್ನೇ ಆಯ್ಕೆ ಮಾಡಿ ಕೊಡ್ತಾ ಇದ್ದೀರಾ?
ಇಲ್ಲ, ನಾವು ಕಟ್ಟ congress, ನಾವು congress ಗೆ ಓಟ್ ಹಾಕೋರು.
ಕಟ್ಟ congress congress ಗೆ ಓಟ್ ಹಾಕ್ತೀರಾ?
ಬರೋದು
ಸೊ vinay kulkarni ಅವರು ಈ ಸರ್ತಿ ಆರ್ಸಿ ಬರ್ಬೇಕಾ?
ಬರ್ಬೇಕ್ರಿ.
ಸೊ vinay kulkarni ಅವರು ಬರ್ಬೇಕಂದ್ರೆ ಸೊ ತಾವೆಲ್ಲ ಏನೆಲ್ಲ ಅವ್ರಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ರಿ, ಅವರೆಲ್ಲ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ?
ಮೊದಲಿಂದ ಆದ್ರೂ ನಾವು vinay kulkarni ಅವರಿಗೆ ಮಾಡ್ಕೊತಾ ಬಂದೇವ್ರಿ. ಈಗ ಆದ್ರೂ vinay kulkarni ಅವರು ಮಾಡ್ತೇವೆ.
ಓಕೆ, ಸೊ vinay kulkarni ಅವರು ಗೆದ್ದು ಬಂದ ಮೇಲೆ ಸೊ ಅವ್ರ ಕಡೆಯಿಂದ ಏನು ಕೆಲಸಗಳನ್ನ ಆಗ್ಬೇಕಂತ ಬಯಸ್ತೀರಾ?
ರಸ್ತೆ ರಿಪೇರಿ ಆಗ್ಬೇಕ್ರಿ. ಆನಂತರ ಬ ನಮ್ಮಂಥ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಶ್ಯಕ ಅವಶ್ಯಕತೆ ಕೊಡ್ಬೇಕ್ರಿ.
ಓಕೆ.
ಆನಂತರ ಬಡ ಮಕ್ಕಳಿಗೆ ಸಾಲಿದ ಅನುಕೂಲ ಮಾಡಿ ಕೊಡ್ತಾರೆ ಅವ್ರು ಬಂದ್ರೆ. ಎಲ್ಲ ಥರದಿಂದ ಅನುಕೂಲ ಐತಿ.
ಓಕೆ, vinay kulkarni ಅವರಿಗೆ ಇಂತಹ ಕೆಲಸ ಕಾರ್ಯಗಳಿಗೆ vinay kulkarni ಅವರು ಆರಿಸಿ ಬರಬೇಕು. ಆದರೂ ಕೂಡ ಈಗಿನ ಸರ್ಕಾರದಲ್ಲಿ ಮೊನ್ನೆ ಬಿ ಜೆ ಪಿ ಅವ್ರನ್ನ ಆರಿಸಿ ತಂದ್ರಿ. ಸೊ ಅವ್ರು ಯಾಕೆ ಬಿ ಜೆ ಪಿ ಅವ್ರಿಗೆ ಕೇಳಿಲ್ಲ? ಅಂತ ಕೆಲಸ ಕಾರ್ಯಗಳಿಗೆ ಮಾತ್ರ ಯಾಕೆ vinay kulkarni ಅವ್ರನ್ನ ಕೇಳೋದು?
ಅಂದ್ರೆ vinay kulkarni ಅವರು ಕೆಲಸಗಾರರಿ ಅವ್ರು. ನಮ್ಮಂತ್ಯಾಗ ಬಂದ ಕೆಲಸ ಏನು ಬೇಕು ತಮ್ಮ ನಿಮಗೆ, ಎದರಿಂದ ಐತೆ ಅಂತೆಲ್ಲ ಕೇಳ್ತಾರೆ. ಅವ್ರು ಆರಿಸೋದ್ರ ಹೊಳ್ಳಿ ನೋಡಂಗಿಲ್ಲ ರೀ. ಕುಲಕರ್ಣಿ ಅವರು ಪಕ್ಕ ಬರ್ತಾರೆ, hundred percent.
hundred percent
B J P ಬರಬೇಕು.
ಹಾಂ ರೀ.
ಮೋದಿ ಅವರು ಭಾಳ ಚಲೋ ಕೆಲಸ ಮಾಡ್ಯಾರ.
ಹಾಂ ರೀ.
ವೈಯಕ್ತಿಕ ಕೆಲಸ ಆಗ್ಲಿಕ್ಕೂ ಬಲ ಹೋತು, ರಾಷ್ಟ್ರದೊಳಗೆ ನಮ್ಮ ಭಾರತದೊಳಗೆ
ಹಾಂ ರೀ
ಹೌದನ್ನುವಂಥ ಕೆಲಸ ಮಾಡ್ಯಾರ.
ಓಕೆ, ಈಗ ನಿಮ್ಮ ಭಾರತದೊಳಗೆ ನಮ್ಮ ನಿಮ್ಮ ಭಾರತ್ ಬೇರೆ ಬೇರೆ ಏನ್ರಿ ಮತ್ತೆ?
ಇಲ್ಲ ಇಲ್ಲ,
ಎಲ್ಲರದ್ದು ಭಾರತ್ ಒಂದೇ. ಸೊ rahul gandi ಅವ್ರು ಯಾಕೆ ಬರಬಾರ್ದು ಅಂತ ಅನ್ಕೊಳ್ತೀರಾ?
ಅವರು ಈ ಅಂತ ಅನುಭವಕ್ಕೆಲ್ಲ ಹಾಂ.
ಅನುಭವಕ್ಕಿಲ್ಲ. ಸೊ ಒಟ್ಟಿನಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾರು ಗೆಲ್ಲಬೇಕು ಅಂತ ನಿಮ್ಮ ಅನಿಸಿಕೆ?
ನಮ್ಮದು prallad jhoshi ಗೆದಿಬೇಕು ಅನ್ನೋದು.
ಸೊ ನೀವು ನೋಡ್ತಾ ಇದ್ರೆ ಇದು ನಾವು ಧಾರವಾಡದ ವಿವಿಧ ಮಾರುಕಟ್ಟೆಗಳಲ್ಲಿ ತಿರುಗಾಡಿ ಜನರ ಪ್ರತಿಕ್ರಿಯೆಯನ್ನು ಈಗ ತಿಳ್ಕೊಂಡಿದ್ದೇವೆ. ಸೊ ಜನರು ಯಾವ ರೀತಿ ಎಲ್ಲ ಪ್ರತಿಕ್ರಿಯೆಯನ್ನು ಹೇಳಿದರು, ಪ್ರತಿಕ್ರಿಯೆಯನ್ನು ಯಾವ ರೀತಿ ನೀಡಿದ್ರು, ತಮ್ಮ ಮುಂದಿನ ನಾಯಕನನ್ನಾಗಿ ಯಾರನ್ನ ಮಾಡ್ಕೋಬೇಕಂತ ಕೇಳ್ಕೊಂಡ್ರಲ್ಲ. ಸೊ ಇನ್ನೂ ಮತ್ತೊಂದು ಇಂತಹ ಸಂಚಿಕೆಯೊಂದಿಗೆ, ಮತ್ತೊಂದು ಇಂತಹ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಕ್ಯಾಮರಾಮ್ಯಾನ್ ಶಿವ್ ಜೊತೆ Manjunath Patil, news time, Dharwad.
Vinay Kulkarni,
B J P, Modi
Vinay Kulkarni,
ಅಭಿವೃದ್ಧಿ ಏನು ಮಾಡಿಲ್ಲ ಅವರು.
vinay kulkarni
ಲೋಟ್ನವ್ರಲ್ರಿ.
ನರೇಂದ್ರ ಮೋದಿ
ಎಪ್ಪತ್ತು ವರ್ಷ ಆಳ್ಬಿಟ್ಟು vinay kulkarni,
ಅವಾಗ ಯಾಕೆ ಮಾಡಲಿಲ್ಲ? Modi, vinay kulkarni,
Pralhad Joshi,
ಇನ್ನೂ ಏನಾರ ಜೋಶಿ.
ಜೈ ಮೋದಿ, ಜೈ ಬಿಜೆಪಿ.